ಏನಪ್ಪ ಇದು ಚೆಂಡು ಹೂವು ಮತ್ತು ಕಿತ್ತಳೆಹಣ್ಣು, ಇದನ್ನಿಟ್ಕೊಂಡು ಏನು ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಫ್ರೆಂಡ್ಸ್, ಇದು ನಿಮಗೋಸ್ಕರ ಒಂದು ಆರೋಗ್ಯಕರವಾಗಿರುವಂಥ ರೆಸಿಪಿಯನ್ನು ನಾನು ತಂದಿದ್ದೀನಿ. ಈಗ ಸೀಸನಲ್ಲಿ ಕಿತ್ತಳೆಹಣ್ಣಾಗಿರ್ಬೋದು, ಚೆಂಡು ಹೂವು ಆಗಿರ್ಬೋದು ತುಂಬ ಸುಲಭವಾಗಿ ಸಿಗ್ತಾ ಇದೆ. ಯಾಕೆ ನಾವು ಅದ್ರ ಬೆನಿಫಿಟ್ ತೊಗೋಬಾರ್ದು ಅಲ್ವಾ? ಬನ್ನಿ, ನಿಮಗೊಂದು ತುಂಬ ಸುಲಭವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಮತ್ತು ನಿಮಗೆ ಹೆಲ್ತಲ್ಲಿ ಏನಾದರೂ ಬೆನಿಫಿಟ್ಸ್ ಅನಿಸಿದ್ರೆ ಖಂಡಿತ ಬೇರೆಯವ್ರಿಗೆ ಕೂಡ ಇದನ್ನು ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ 2 ಚೆಂಡು ಹೂವನ್ನು ತೊಗೊಂಡಿದ್ದೀನಿ. 2 ಚೆಂಡು ಹೂವನ್ನು ತೊಟ್ಟು ಬಿಡಿಸಿ ಬರೀ ದಳವನ್ನು ಮಾತ್ರ ತೊಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಧೂಳು ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಆಗಬೇಕಲ್ವಾ? ನಾವು ಇದನ್ನು ಸೇವಿಸ್ತಾ ಇದ್ದೀವಿ ಅಂದರೆ ತುಂಬ ಕ್ಲೀನಾಗಿ ಸೇವಿಸಬೇಕು. ಅದಕ್ಕೋಸ್ಕರ ನೀಟಾಗಿ ಒಂದಲ್ಲ ಎರಡು ಸಲ ವಾಶ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುತ್ತೆ ಕಿತ್ತಳೆ ಹಣ್ಣಲ್ಲಿ ಏನು ವಿಟಮಿನ್ಸ್ ಇದೆ, ಅದರಿಂದ ನಮಗೇನು ಹೆಲ್ತ್ ಬೆನಿಫಿಟ್ ಇದೆ ಅಂತ. ಚೆಂಡು ಹೂವಿನಲ್ಲಿ ಏನು ಹೆಲ್ತ್ ಬೆನಿಫಿಟ್ ಇದೆ, ಏನು ವಿಟಮಿನ್ಸ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಫ್ರೆಂಡ್ಸ್, ಮಾರಿಗೋಲ್ಡ್ ಅಂದರೆ ಈ ಚೆಂಡು ಹೂವು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇದನ್ನು ಸೋಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ ಅದು ಸೋರೋಗಲಿ ಅಂತ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಕಿತ್ತಳೆ ಹಣ್ಣನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಕಿತ್ತಳೆ ಹಣ್ಣನ್ನು ಕೂಡ ಸಿಪ್ಪೆ ಸಮೇತ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಅದನ್ನು ತೊಳ್ಕೊಳ್ಳೋಣ. ಫ್ರೆಂಡ್ಸ್, ಈ ಚೆಂಡು ಹೂವು ಏನು ಮಾರಿಗೋಲ್ಡ್ ಅಂತ ಕರಿತೀವಲ್ಲ, ಇದರಲ್ಲಿ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ತುಂಬ ಜಾಸ್ತಿ ಇರುತ್ತೆ. ಇದನ್ನು ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಫ್ರೆಂಡ್ಸ್, ಇದರಲ್ಲಿ ನಾನು ಆಗಲೇ ಹೇಳ್ದಂಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಸೊ ಇದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗಂತೂ ತುಂಬ ಒಳ್ಳೆಯದು. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಮತ್ತು ಇತ್ತೀಚೆಗೆ ಕಾಮನ್ ಆಗಿರುವಂತಹ ಡಿಪ್ರೆಷನ್, ಅದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಇದನ್ನು ರೆಗ್ಯುಲರ್ ಬೇಸಿಸಲ್ಲಿ ನಾವು ಯೂಸ್ ಮಾಡ್ತಾಯಿದ್ರೆ ಆ ಡಿಪ್ರೆಷನಿಂದ ಕೂಡ ನಾವು ಹೊರಗಡೆ ಬರೋಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಸ್ಕಿನ್ನಿಗಂತೂ ಹೇಳಿ ಮಾಡಿಸಿದಂತಹ ಔಷಧಿ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಮಗೆ ಸ್ಕಿನ್ ಸೂದನಿಂಗ್ ಮಾಡಲಿಕ್ಕೆ ಅಥವಾ ಸನ್ ಬರ್ನ್ ಆಗಿದ್ದರೆ, ಯಾವುದಾದ್ರೂ ಹುಳ ಕಚ್ಚಿ ಗಾಯ ಆಗಿದ್ದರೆ, ಅಥವಾ ಫೇಸಲ್ಲಿ ಪಿಂಪಲ್ ಆ್ಯಕ್ನಿ ಇದ್ದರೆ, ಸ್ಕಿನ್ ರ್ಯಾಷಸ್ ಇದ್ದರೆ ಪ್ರತಿಯೊಂದಕ್ಕೂ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನೀವು ಇಂಟೇಕ್ ಆದರೂ ತೊಗೊಳ್ಬೋದು, ಇಲ್ಲ ಇದರ ರಸವನ್ನು ನಾವು ಆ ಜಾಗಕ್ಕೆ ಹಚ್ಚೋದ್ರಿಂದ ಕೂಡ ನಾವು ಇದನ್ನು ವಾಸಿ ಮಾಡ್ಕೋಬೋದು. ಈಗ ನಾನು ಕಿತ್ತಳೆಯನ್ನು ಅರ್ಧ ಭಾಗವನ್ನು ತೊಗೊಂಡಿದ್ದೀನಿ. ಅರ್ಧ ಸಿಪ್ಪೆಯನ್ನು ತೊಗೊಂಡಿದ್ರೆ ಅರ್ಧ ಕಿತ್ತಳೆ ಹಣ್ಣಿಂದು ರಸವನ್ನು ತೊಗೊಳ್ತಾ ಇದ್ದೀನಿ.
ಇದು ರೆಡಿಯಾಗಿದೆ. ಈಗ ಒಂದು ಪಾತ್ರೆ ತಗೊಳ್ತಾ ಇದ್ದೀನಿ. ಅದಕ್ಕೆ 2 ಗ್ಲಾಸಿನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಬ್ಬ ವ್ಯಕ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹೆಚ್ಚು ಜನ ಇದ್ದು ಅವರೆಲ್ಲರಿಗೂ ನೀವು ಮಾಡ್ತೀರಾ ಅನ್ನೋದಾದರೆ, ನಾನು ಏನು ಇಂಗ್ರೀಡಿಯೆಂಟನ್ನು ತೋರಿಸಿದ್ದೀನಿ ಒಬ್ಬ ವ್ಯಕ್ತಿಗೆ ಮಾಡುವಷ್ಟು, ಅದನ್ನು ಡಬ್ಬಲ್ ಮಾಡಿಕೊಂಡು ಕ್ವಾಂಟಿಟಿಯಲ್ಲಿ ನೀವು ತೊಗೋಬೇಕಾಗತ್ತೆ.
ಈಗ ನಾನು ಏನು ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ದಳನೆಲ್ಲ ತೊಳೆದಿಟ್ಕೊಂಡಿದ್ದೆ, ಅದನ್ನೆಲ್ಲ ಈ ನೀರಿಗೆ ಸೇರಿಸಿ ಇದನ್ನು ಸ್ಟವ್ ಹಚ್ಚಿ ಕುದಿಯೋದಕ್ಕೆ ಇಟ್ಕೊಂಡ್ಬಿಡೋಣ. ಇದು ಕುದಿಯೋ ಅಷ್ಟರೊಳಗೆ ನಾವು ಇನ್ನೊಂದು ಕಡೆ ಒಂದು ಗ್ಲಾಸಿಗೆ ಕಿತ್ತಳೆ ಹಣ್ಣಿನ ರಸ ಸೋಸಿಟ್ಕೊಂಡಿದ್ವಲ್ಲ, ಅದನ್ನು ತಗೊಳ್ಳೋಣ. ಇದು ಅರ್ಧ ಕಿತ್ತಳೆ ಹಣ್ಣಿನ ರಸ. ಇದಕ್ಕೆ ನಾನು ಜೇನುತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ನಾವು ಆರೋಗ್ಯಕ್ಕೋಸ್ಕರ ಮಾಡ್ಕೊಳ್ತಾ ಇರೋದ್ರಿಂದ ಸಕ್ಕರೆನೆಲ್ಲ ತೊಗೊಳ್ಬಾರ್ದು. ನೀವು ಜೇನುತುಪ್ಪ ನಿಮ್ಗೆ ಯಾರಿಗಾದರೂ ಹೀಟ್ ಆಗುತ್ತೆ, ಅದು ಇಷ್ಟ ಇಲ್ಲ ಅನ್ನೋದಾದರೆ ಕಲ್ಲು ಸಕ್ಕರೆ ಕೂಡ ಬಳಸ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಕಾಫಿ ಪುಡಿಯನ್ನು ತೊಗೊಳ್ತಾ ಇದ್ದೀನಿ. ಸೊ ನಾನು ಕಾಫಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾಫಿ ಕುಡಿಯೋದಿಲ್ಲ, ಟೀ ಕುಡಿತೀರಾ ಅನ್ನೋದಾದರೆ ಏನು ಕುದಿಯೋಕ್ಕಿಟ್ಟಿದ್ದೀರಲ್ಲ ಅದರಲ್ಲಿ ಒಂದು ಚಮಚದಷ್ಟು ಟೀ ಪುಡಿಯನ್ನು ಸೇರಿಸಿ ಕುದಿಯೋಕ್ಕಿಟ್ಕೊಳ್ಳಿ. ಸೊ ಕಾಫಿ ಇನ್ಸ್ಟೆಂಟ್ ಕಾಫಿ ತೊಗೊಂಡಿರೋದ್ರಿಂದ ನಾನು ಅದನ್ನು ಕುದಿಸ್ತಾ ಇಲ್ಲ. ಸೊ ನೀವು ಕಾಫಿ ಪುಡಿ ಕೂಡ ಕುದಿಸೋ ಅಂಥ ಕಾಫಿ ಪುಡಿ ತೊಗೊಂಡಿದ್ರೆ ಅದನ್ನು ಕೂಡ ಇದೇ ನೀರಿಗೆ ಸೇರಿಸಿ ಕುದಿಯೋದಕ್ಕೆ ಬಿಟ್ಕೊಳ್ಳಿ. ಅಥವಾ ಟೀಯನ್ನು ಸೇವಿಸ್ತೀರಾ ಅಂದರೆ ಟೀ ಪುಡಿ ಒಂದು ಚಮಚದಷ್ಟು ಸೇರಿಸಿ ಕುದಿಯೋದಕ್ಕೆ ಇಟ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ನಾವು 2 ಲೋಟ ನೀರನ್ನು ಸೇರಿಸಿದ್ದೀವಿ, ಅದು 1 ಲೋಟ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆ ಕುದೀತಾ ಇರಬೇಕಾದ್ರೆ ಏನು ಹೂವಿನಲ್ಲಿ ಅಥವಾ ಹಣ್ಣಿನ ಸಿಪ್ಪೆನಲ್ಲಿ ಇರುವಂತಹ ರಸ ನೀರಿನಲ್ಲಿ ಬಿಟ್ಕೋಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ಒಂದು 5-10 ನಿಮಿಷ ಚೆನ್ನಾಗಿ ಕುದ್ದಿದೆ. ಕುದ್ದು ನೋಡಿ, ಕಿತ್ತಳೆ ಹಣ್ಣಿನ ಸಿಪ್ಪೆ ಎಲ್ಲ ನೀಟಾಗಿ ರಸವನ್ನು ಎಳ್ಕೊಂಡಿದೆ. ಇದು ಟ್ರಾನ್ಸ್ಪರೆಂಟ್ ಆಗಿದೆ, ಇದರಿಂದನೇ ಗೊತ್ತಾಗ್ತಾ ಇದೆ ನೀರು ಅದರ ರಸನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಂಥೇಳಿ. ಈಗ ಇದು ಅರ್ಧ ಆಗಿದೆ, ಅಂದರೆ 2 ಲೋಟ ನೀರು ಹಾಕಿದ್ವಲ್ಲ ಅದು 1 ಲೋಟಕ್ಕೆ ಬಂದಿದೆ, ಸಾಕು. ಈಗ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಕಡೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಕಾಫಿ ಪುಡಿ, ಜೇನುತುಪ್ಪ, ಕಿತ್ತಳೆ ಹಣ್ಣಿನ ರಸ ಹಾಕಿ ಅದಕ್ಕೆ ನಾವು ಇದನ್ನು ಸೋಸ್ಕೊಂಬಿಡೋಣ. ನೋಡಿ, ಕರೆಕ್ಟಾಗಿ 1 ಲೋಟ, ನಾವು 2 ಲೋಟ ನೀರು ಹಾಕಿದ್ವಿ, 1 ಲೋಟ ಆಗುವಷ್ಟು ಕುದಿಸ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಆಗಿದೆ ಇದು. ಫ್ರೆಂಡ್ಸ್, ಇದನ್ನು ನೀವು ಒಂದು ಸಲ ಮಾಡ್ಕೊಂಡು ಕುಡಿದು ನೋಡಿ, ರಿಯಲಿ ತುಂಬ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸೊ ನೀವು ಇದನ್ನು ಮಾಡಿಕೊಂಡು ಕುಡಿದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇದನ್ನು ನೀವು ಮಾಡ್ಕೊಂಡು ಕುಡಿದು ಇದರಿಂದ ನಿಮಗೆ ಏನಾದರೂ ಲಾಭ ಆಯಿತು ಅಂತ ಅನಿಸಿದ್ರೆ ಖಂಡಿತವಾಗೂ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದರಿಂದ ನನ್ನ ಹೊಸ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Okay friends, bye, see you in next recipe.